ಹಲೋ ಫ್ರೆಂಡ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರ ಅಂತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅಂತ ನಾನು ಸೂಪರ್ ಆಗಿದ್ದೀನಿ. ಈಗ ಬಂದು ಟೈಮ್ ಬಂದ್ಬಿಟ್ಟು 7:30, 7:30. ಟೀ ಕುಡಿತಾ ಇದ್ವಿ. ಬಿಸ್ಕೆಟ್ ಹಂಗೆ ಇದೆ. ಟೀ ಕುಡಿದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡೋಣ ಅಂತ. ಹಾಸಿಗೆನೂ ತೆಗ್ದಿಲ್ಲ, ಮಲಗಿರೋ ಹಾಸಿಗೆನೂ ಹಂಗೆ ಇದೆ, ತೆಗಿಬೇಕು. ಯಾರೆಲ್ಲ ವೀಡಿಯೋಸ್ ನೋಡ್ತೀರೋ, ವೀಡಿಯೋಸ್ ನೋಡ್ತಿರೋರಿಗೆ thanks. Support ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಬೆಲ್ ಐಕನ್ ಕ್ಲಿಕ್ ಮಾಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ವೀಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಫ್ರೆಶಪ್ ಆಗಿ ಬಂದೆ. ಫ್ರೆಶಪ್ ಆಗಿ ಇವಾಗ ತಿಂಡಿ ಮಾಡಬೇಕು. ತುಂಬ ಲೇಟ್ ಆಗಿದೆ. ತಿಂಡಿ ಏನು ಮಾಡಬೇಕು ಅಂತ ತೋರಿಸ್ತೀನಿ, ಹೇಳ್ತೀನಿ ತಿಂಡಿನ. ಇವಾಗ ತಿಂಡಿ ಮಾಡ್ತಾಯಿದ್ದೀನಿ, ಬನ್ನಿ. ತಿಂಡಿ ಮಾಡೋಣ ಅಂತ ಹೇಳಿ ಫ್ರೆಶಪ್ ಆಗಿ ತಿಂಡಿ ಮಾಡೋಕ್ಕೆ ಬಂದೆ. ಈ ಕಡೆ ತಿಂಡಿಗೆ ಏನೂ ಇರಲಿಲ್ಲ. ಆಮೇಲೆ ನೋಡಿದೆ, ವಾಂಗಿಬಾತ್ ಪೌಡ್ರ್ ಇತ್ತು. ಬಿಡತ್ಲಾಗ ವಾಂಗಿಬಾತೆ ಮಾಡೋಣ ಅಂತ ಹೇಳ್ಬಿಟ್ಟು ವಾಂಗಿಬಾತಿಗೆಲ್ಲ ರೆಡಿ ಮಾಡಿಕೊಂಡೆ. ವಾಂಗಿಬಾತ್ ಮುಳ್ಗ ಇರಲಿಲ್ಲ. ಈಗ ಆ ಮುಳ್ಗ ಯಾರೂ ತೊಗೊಂಬರಲ್ಲ ಅಂತೆ, ಅದಕ್ಕೆ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗೆ ಅದನ್ನೇ ಹಾಕಿದೆ. ಆಮೇಲೆ ಈ ಕಡೆ ಗ್ಯಾಸ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡೆ. ಕುಕ್ಕರ್ ಇಟ್ಕೊಂಡು ಅದಕ್ಕೆ ಚಕ್ಕೆ, ಲವಂಗನೂ ಮೊರಟಿ ಮೊಗ್ಗು ಹಾಕಿದೆ. ಮೊರಟಿ ಮೊಗ್ಗು ಹಾಕಿ ಆಮೇಲೆ ಈ ಕಡೆ ಸಣ್ಣದಾಗಿ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಸಾರಿ, ಕೊತ್ತಂಬರಿ ಸೊಪ್ಪಲ್ಲ, ಕರ್ಬೇವು ಸೊಪ್ಪು ಹಾಕಿದೆ. ಸಣ್ಣದಾಗಿ ಹೆಚ್ಕೊಂಡಿದ್ದೆ. ಸಣ್ಣದಾಗಿ ಹೆಚ್ಕೊಂಡಿರೋ ಕರ್ಬೇವು ಸೊಪ್ಪು ಹಾಕಿ ಆಮೇಲೆ ಅದ್ರ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ದೆ. ನಾನು ಮನೆಯಲ್ಲೇ ಮಾಡ್ಕೊತೀನಿ, ಕುಟ್ಟಿಟ್ಕೊಂಡಿದ್ದೆ. ಆಮೇಲೆ ಅದನ್ನು ಫ್ರೈ ಮಾಡಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಫ್ರೈ ಮಾಡಿದೆ. ಫ್ರೈ ಮಾಡಿ ಆಮೇಲೆ ಸಣ್ಣದಾಗಿ ಎರಡು ಈರುಳ್ಳಿ ತೊಗೊಂಡಿದ್ದೆ, ಸಣ್ಣದಾಗಿ ಹೆಚ್ಕೊಂಡಿದ್ದೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಿದೆ. ಫ್ರೈ ಮಾಡಿ ಆಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿ ಟೊಮೊಟೊದಲ್ಲಿ ಸ್ವಲ್ಪ ಹೆಚ್ಚಿಟ್ಕೊಂಡಿರೋ ನೀರಿತ್ತಲ್ಲ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದನ್ನು ಟೊಮೊಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ತಿಂಡೀಲಿ ಯಾವುದೇ ತಿಂಡಿಲಾದರೂ ಟೊಮೊಟೊ ಅದು ಕಂಡ್ರೆ ಚೆನ್ನಾಗಿರಲ್ಲ. ಚಿತ್ರಾನ್ನಕ್ಕೆ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಬೇರೆ ಅದಕ್ಕೆಲ್ಲ ಆದರೆ ಚೆನ್ನಾಗಿರಲ್ಲ. ಆಮೇಲೆ ಈ ಕಡೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ. ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಯಾಕಂದರೆ ನಾವೀಗ ಹಾಕಿರೋ ಐಟಮ್ಗಳಲ್ಲೆಲ್ಲ ಖಾರ ಇರುತ್ತೆ. ಆಮೇಲೆ ಸ್ವಲ್ಪ ಧನಿಯಾ ಪುಡಿನೂ ಹಾಕ್ಕೊಂಡೆ. ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ ಇತ್ತು ಮನೆಯಲ್ಲೇ, ಅದನ್ನು ತೊಗೊಂಡೆ. ಸ್ವಲ್ಪ ಇತ್ತು, ಅದೂ ಖಾಲಿ ಆಗಕ್ಕೆ ಬಂದಿತ್ತೆ, ತರಿಸ್ಕೋಬೇಕು. ಅದನ್ನು ಸ್ವಲ್ಪ ಹಾಕ್ಕೊಂಡೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಮುಂಚೆ ಸ್ವಲ್ಪ ವಾಂಗಿಬಾತ್ ಪೌಡ್ರ್ ಇತ್ತು, ಅದನ್ನು ಹಾಕ್ಕೊಂಡೆ. ಅದನ್ನು ಹಾಕ್ಕೊಂಡು ಒಂದು ಪ್ಯಾಕೆಟ್ ಇತ್ತು, ಅದನ್ನೇ ವೇಸ್ಟ್ ಮಾಡೋದು ಬೇಡ ಅಂತ ಒಂದು ಪ್ಯಾಕೆಟ್ ಫುಲ್ ಇತ್ತು, ಅದನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಹುಣಸೆ ರಸ ಕಲಸಿಟ್ಟಿದ್ದೆ ಮೊದಲೇ, ಅದನ್ನು ಸ್ವಲ್ಪ ಹಾಕ್ಕೊಂಡು ಹುಣಸೆ ರಸನೂ ಅದಕ್ಕೆ ಹಾಕ್ಕೊಂಡೆ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕಿವುಚಿಟ್ಟಿರೋ ಹುಣಸೆ ರಸನೂ ಹಾಕ್ಕೊಂಡೆ. ಹಾಕ್ಕೊಂಡು ಅದರಲ್ಲೇ ನೀರಿನ ಅಂಶ ಇತ್ತಲ್ವ, ಅದು ಗೊಜ್ಜು ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕ್ಕೊಂಡು ಚೆನ್ನಾಗಿ ಗೊಜ್ಜು ಥರ ಮಿಕ್ಸ್ ಮಾಡ್ಕೊತಾ ಇದ್ದೆ. ಹಸಿ ಅದು ಆ ಖಾರ ಪುಡಿ ಅದೆಲ್ಲ ಹಸಿ ಹಸಿ ಸ್ಮೆಲ್ ಇರುತ್ತಲ್ವ, ಅದು ಹೋಗಬೇಕು ಹಸಿ ವಾಸನೆ. ಆಮೇಲೆ ಈ ಕಡೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ ಅಂತ ಉಪ್ಪು ತೊಗೊಂಡೆ. ನಾವೆಲ್ಲ ಸಣ್ಣ ಉಪ್ಪೇ ಯೂಸ್ ಮಾಡೋದು, ದಪ್ಪ ಕಲ್ಲುಪ್ಪು ನನಗೆ ಅಳತೆ ಗೊತ್ತಾಗಲ್ಲ ಅಂತೇಳ್ಬಿಟ್ಟು ಇದನ್ನೇ ಹಾಕೋದು ನಾನು ಯಾವಾಗಲೂ. ಯಾವುದೇ ಅಡುಗೆಗಾದರೆ ಸಣ್ಣ ಉಪ್ಪೇ ಯೂಸ್ ಮಾಡೋದು.
ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಟಾದಮೇಲೆ ಆಮೇಲೆ ಅಕ್ಕಿ ಇಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ 10 ನಿಮಿಷಕ್ಕಿಂತ ಮುಂಚೆನೇ ಅದನ್ನು ಹಾಕ್ಕೊಂಡು ಅಕ್ಕಿನೂ ವಾಶ್ ಮಾಡಿಕೊಂಡೆ ಚೆನ್ನಾಗಿ. ಇಲ್ಲಿ ನಾನು ಎಷ್ಟು ತೊಗೊಂಡಿನಪ್ಪ ಅಕ್ಕಿ ಅಂದರೆ 1.5 ಗ್ಲಾಸಸ್ ತೊಗೊಂಡಿದ್ದೀನಿ ಅಕ್ಕಿ. ನಾನು ಯಾವುದೇ ಗ್ಲಾಸಲ್ಲಿ ಅಕ್ಕಿ ತೊಗೊಂಡ್ರೆ ನಾನು ಇದೇ ಚೊಂಬಲ್ಲೇ ನೀರು ಹಾಕೋದು, ಇದು ಅದರ ಅಳತೆನೇ ಇದೆ. ಹಂಗಾಗಿ ಇದರಲ್ಲೇ ನಾನು ಯೂಸ್ ಮಾಡೋದು ಯಾವಾಗ್ಲೂ. 1.5 ಗ್ಲಾಸ್ ಅಕ್ಕಿಗೆ 2.5 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಹಾಕಿ ಇಲ್ಲಿ ಹಾಕಬೇಕು, ಯಾಕಂದರೆ ಸರಿ ಆಗುತ್ತೆ ಆವಾಗ ಹಾಕಬೇಕು. ಆವಾಗ ಹಾಕ್ದೆ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ಇತ್ತು, ಅದಕ್ಕೆ ಹಾಕಿದೆ. ಇಲ್ಲಿ ನಮ್ಮ ಮನೇಲಿ ಫ್ರಿಜ್ಜು ಏನೂ ಇಲ್ಲ, ತೆಗ್ದಿಟ್ಕೊಳ್ಳೋಣ ಜಾಸ್ತಿ ಸ್ವಲ್ಪ ಅಂತ ಹೇಳ್ಬಿಟ್ರೆ ಹಾಳಾಗ್ಬಿಡುತ್ತೆ ಏನಾದರೂ ಜಾಸ್ತಿ ತೆಗೆದಿಟ್ಕೊಂಡ್ರೆ. ಅಲ್ಲಾದರೆ ಮನೇಲಿ, ನಮ್ಮ ಮನೇಲಾದರೆ ಎಲ್ಲ ಇದೆ, ಅಲ್ಲಿ ಸ್ವಲ್ಪ ತೆಗೆದಿಟ್ಕೋಬೋದು, ಜಾಸ್ತಿ ಹಸಿನೇ ಏನೂ ಆಗೋಲ್ಲ. ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಉಪ್ಪು ಹಾಕ್ದೆ. ಇಲ್ಲಿ ಉಪ್ಪು ಹಾಕ್ಬಿಟ್ಟು ಮತ್ತೆ ಅದನ್ನು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅದನ್ನೊಂದು ಸಲ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಉಪ್ಪು ಒಂದು ಕಡೆ ಇದೊಂದು ಕಡೆ ಆಗಿಬಿಡುತ್ತೆ ಅಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿದೆ. ಇಲ್ಲಿ ಕುಕ್ಕರ್ ಮುಚ್ಚಳ ಮುಚ್ಚಿ ವಿಸಿಲ್ ಹಾಕಿ ಒಂದೆರಡು ವಿಸಲ್ ಬರೋಕ್ಕೆ ಬಿಡಬೇಕದು. ಏನು ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೇಕು. ಮನೇಲಿ ಏನಿರುತ್ತೋ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ಏನೇ ಒಂದು ತರಬೇಕು ಅಂದ್ರೆ ನಮ್ಮ ಮನೆಯವರೇ ಇರಬೇಕು. ಅಲ್ಲಿ ಹಂಗಲ್ಲ, ನಮ್ಮ ಅತ್ತೆ ಇರ್ತಾರೆ, ಫ್ರಿಜ್ ಇದೆ, ಎಲ್ಲ ಇದೆ. ಅಲ್ಲಿ ಐಟಮ್ ಏನು ಜಾಸ್ತಿ ತೊಗೊಬಂದು ಇಟ್ಕೊಂಡ್ರೂ ಏನೂ ಹಾಳನ್ಸಲ್ಲ. ಇಲ್ಲಿ ತೊಗೊಳಕ್ಕಾಗಲ್ಲ, ಇಲ್ಲಿ ಏನೂ ಇಲ್ವಲ್ಲ, ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊತೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ, ತರಕಾರಿ ಇಲ್ಲ ಏನಿಲ್ಲ, ಚೆನ್ನಾಗಿ ಬಂದೈತಿ. ತರಕಾರಿ ಹಾಕಿದ್ರೆ ಇನ್ನೂ ಸಖತ್ ಟೇಸ್ಟ್ ಇರುತ್ತೆ. ನಮಗೆ ಹಿಂಗೆ ಚೆನ್ನಾಗೆ, ನನ್ನ ಮಗನಿಗೆ, ನಮಗಲ್ಲ ನನ್ನ ಮಗನಿಗೆ ಚೆಂದ ಹಿಂಗಿದ್ರೆ ಅವನಿಗೆ ತುಂಬ ಇಷ್ಟಪಟ್ಟು ತಿಂತಾನೆ. ಈ ಥರ ಇದ್ದರೆ ತರಕಾರಿ ಎಲ್ಲ ಹಾಕಿದ್ರೆ ಎಲ್ಲ ಸೈಡಲ್ಲಿ ಇದ್ದುಬಿಡುತ್ತೆ. ತಿಂಡಿ ತಿಂತಾನೆ ಫಸ್ಟ್ ಅವನೇ ತಿಂಡಿ ತಿನ್ನೋದು. ನೋಡಿ ಹೆಂಗೆ ಕೂತ ನೋಡಿ ಸ್ಟೈಲಲ್ಲಿ, ಇದೇ ಸ್ಟೈಲಲ್ಲಿ ಕುತ್ಕೊಳ್ಳೋದು ಯಾವಾಗ್ಲೂ. ಅಪ್ಪು ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗೈತೆ.
ಚೆನ್ನಾಯ್ತು. ಇವಳು ಮಾತ್ರ ವಿಡಿಯೋ ಮುಂದೆ ಬರಲ್ಲ, ಅವಳು ಮಾತ್ರ ವಿಡಿಯೋ ಮುಂದೆ ಬರಲ್ಲ, ಅದಕ್ಕೆ ಅವಳನ್ನ ವಿಡಿಯೋ ಮಾಡೋಕ್ಕೆ ಹೋಗಲ್ಲ, ಅವಳು ಒಂಥರ ಮಾಡ್ತಾಳೆ. ಅದಕ್ಕೆ ಇವಾಗ ನಾನು ತಿಂಡಿ ಮಾಡಬೇಕು, ತುಂಬ ಹೊಟ್ಟೆ ಹಸಿವಾಗಿದೆ. ಮೀನೆಲ್ಲ ಕ್ಲೀನ್ ಮಾಡ್ಕೊಬಂದೆ. ಮೀನೆಲ್ಲ ಕ್ಲೀನ್ ಮಾಡ್ಕೊಬಂದು ನಮ್ಮ ಮನೆಯವರಿಲ್ಲ, ಇಟ್ಟಿದ್ದೀನಿ ಮೀನಿಗೆ. ಇವಾಗ ಮೀನೆಲ್ಲ ಕ್ಲೀನ್ ಮಾಡ್ಕೊಬಂದಿನಿ. ಇವಾಗ ತಿಂಡಿ ಮಾಡ್ಕೊಂಡು, ತಿಂಡಿ ತಿನ್ಕೊಂಡು, ಸಾರಿ ತಿಂಡಿ ತಿನ್ಕೊಂಡು ಆಮೇಲೆ ಸಾಂಬಾರು ಮಾಡಬೇಕು. ಏನು ಸಾಂಬಾರು ಮಾಡಬೇಕು. ಇಲ್ಲೇ ಮನೆ ಹತ್ರನೇ ಬಂದಿದ್ದರು ಮೀನು ತೊಗೊಂಡು, ಹಂಗಾಗಿ ಮನೆ ಹತ್ರ ತೊಗೊಂಡ್ವಿ. ಚಿಕನ್ ತಿಂದು ತಿಂದು ಬೋರ್ ಅನಿಸ್ತಿತ್ತಲ್ಲ, ಅದಕ್ಕೆ ಮೀನು ತೊಗೊಂಡಿದ್ವಿ. ಮೀನು ಸಾಂಬಾರು ಮಾಡಬೇಕು, ಆಮೇಲೆ ಸಿಗ್ತೀನಿ. ತಿಂಡಿ ಮಾಡ್ತೀನಿ ಫಸ್ಟು. ಇವಾಗ ನಾನು ತಿಂಡಿ ಮಾಡ್ತಾಯಿದ್ದೀನಿ, ತಿಂಡಿ ತಿನ್ನಬೇಕು. ಆ ಡ್ರೈ ಫ್ರೂಟ್ ಬೇರೆ ನಿನ್ನೆ ಬಿದ್ದು ಒಡ್ಕೊಂಡು ಹೋಗಿದ್ದೆ, ಕೈಯಲ್ಲೇ ಹಿಡ್ಕೊಬೇಕು.
ಸಣ್ಣದು ಯಾವ್ದಾರ ಆರ್ಡ್ರ್ ಮಾಡ್ಕೊಬೇಕು, ಮಾಡಿಲ್ಲ, ಅಮೌಂಟ್ ಇಲ್ಲ ಅಂತ ಮಾಡಬೇಕು. ಈಗ ಏನೇ ಒಂದು ಮಾಡಿದ್ರು ನಮ್ಮನೆ ಹತ್ರನೇ ಹೋಗುತ್ತೆ, ಅಲ್ಲೇ ತೊಗೋಬೇಕು. ನಾವು ಯಾರು ಇರೋಲ್ಲ, ನಮ್ಮ ಅತ್ತೆಗೆ ಗೊತ್ತಾಗಲ್ಲ, ಏನಿಲ್ಲ. ಮಾಡಬೇಕು. ಇವತ್ತೆಲ್ಲ ನಾಳೆ ಮಾಡ್ತೀವಿ, ಇವತ್ತು ಇಲ್ಲ ನಾಳೆ ಮಾಡ್ತೀವಿ, ಸಾರಿ, ಇವತ್ತು ಇಲ್ಲ ನಾಳೆ ಮಾಡ್ತೀವಿ. ಇಲ್ಲಾಂದರೆ ಕೈಯಲ್ಲಿ ಹಿಡ್ಕೊಂಡು ವೀಡಿಯೋಸ್ ಮಾಡೋಕ್ಕೆ ಸರಿ ಆಗಲ್ಲ. ಮಾಡಬೇಕು, ಮೀಶೋದಲ್ಲಿ ಆರ್ಡ್ರ್ ಮಾಡಿ ತೊಗೊಬೇಕು. ಆಮೇಲೆ ಸಿಗ್ತೀನಿ ಮೀನು ಸಾರು ಮಾಡೋದು. ತಿಂಡಿ ತಿಂದಿದ್ದು ಟೈಮ್ ಆಯ್ತು. ತಿಂಡಿ ತಿಂದಿದ್ದು ತಡ ಇಲ್ಲ, ಸಾಂಬಾರಿಗೆ ಜೋಡಿಸ್ಕೊಂಡೆ. ತಿಂಡಿ ತಿಂದಿದ ತಕ್ಷಣ ಕುತ್ಕೊಳಕ್ಕೆ ಹೋಗಲಿಲ್ಲ, ಸಾಂಬಾರಿಗೆ ಹಂಗೆ ಜೋಡಿಸ್ಕೊಂಡೆ. ಯಾಕಂದರೆ ಈ ಹಳ್ಳಿ ಕಡೆ ಕರೆಂಟ್ ಇರಲ್ಲ, ಹಂಗಾಗಿ ಕರೆಂಟಿಂದು ಸ್ವಲ್ಪ ಭಯ ನಮಗೆ. ಹಾಗಾಗಿ ಸಾಂಬಾರಿಗೆ ಜೋಡಿಸ್ಕೊಂಡೆ. ಸಾಂಬಾರಿಗೆ ಏನೆಲ್ಲ ಜೋಡಿಸ್ಕೊಂಡಿನಂತ ತೋರಿಸ್ತೀನಿ ನಿಮಗೆ, ಶೇರ್ ಮಾಡ್ಕೊತೀನಿ. ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಕಾಯಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮೇನು ಇದು ಏನದು ಮೆಂತ್ಯಕಾಳು ತೊಗೋಬೇಕು. ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಕೋಬೇಕು. ಜಾಸ್ತಿ ಅರಶಿನ ಪುಡಿ ಮೆಂತ್ಯಕಾಳು ಇದ್ದರೆ, ಜಾಸ್ತಿ ಅರಶಿನ ಪುಡಿ ಮೆಣಸಿನ್ಕಾಳು ಇದ್ದರೆ ಚೆನ್ನಾಗಾಗುತ್ತೆ. ಈಗ ಅದಕ್ಕೆ ಅರಶಿನ ಪುಡಿ, ಖಾರ ಪುಡಿ, ಧನಿಯಾ ಪುಡಿ ಇಷ್ಟ ಹಾಕೊಂಡು ರುಬ್ಕೊಬರ್ಬೇಕು. ರುಬ್ಕೊಬರ್ತೀನಿ. ಜೋಡಿಸಿಟ್ಟಿರೋ ಖಾರಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಕೋಬೇಕು. ಜಾಸ್ತಿ ಅರಶಿನ ಪುಡಿ ಇದ್ದರೆ ಹೊಲಸು ವಾಸನೆ ಬರಲ್ಲ, ಚೆನ್ನಾಗಿರತ್ತೆ. ಅದಕ್ಕೆ ಜಾಸ್ತಿ ಅರಶಿನ ಪುಡಿ ಸ್ವಲ್ಪ, ಆಮೇಲೆ ಮೆಂತ್ಯಕಾಳು ಹುಣ್ಸೆಹಣ್ಣು ಇದ್ದರೆ ಚೆನ್ನಾಗಿರತ್ತೆ. ಮಿಕ್ಸಿ ಮಾಡ್ಕೊಬರ್ತೀನಿ. ಇಲ್ಲಿ ಮಸಾಲೆ ರೆಡಿ ಆಯಿತು. ಮಸಾಲೆ ರೆಡಿ ಆಯಿತು. ಇದಕ್ಕೆ ಏನು ಹಾಕಿದ್ದೀನಪ್ಪ ಅಂದರೆ ಸ್ವಲ್ಪ ಅರಶಿನ ಪುಡಿ, ಖಾರ ಪುಡಿ, ಧನಿಯಾ ಪುಡಿ ಹಾಕಿದ್ದೀನಿ. ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಗ್ಯಾಸ್ ಹಚ್ಕೊಂಡು ಆಮೇಲೆ ಬಾಣಲೆ ಇಟ್ಟೆ. ಬಾಣಲೆ ಕಾಯಕ್ಬಿಟ್ಟು ಚೆನ್ನಾಗಿ ಬಾಣಲೆ ಕಾಯಕ್ಬಿಟ್ಟಾದಮೇಲೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಾಯಕ್ಬಿಟ್ಟೆ ಎಣ್ಣೆ. ಅದರಲ್ಲೂ ಬರೋದೇ ಇಲ್ಲ ಬೇಗ, ಅದು ಬೇಜಾರಾಗುತ್ತೆ, ಬೇಗ ಬೀಳೋದೇ ಇಲ್ಲಪ್ಪ, ಯಾಕಪ್ಪ ಸುಮ್ಮನೆ ತೊಗೊಂಡು ಬಂದೆ ಅನಿಸ್ಬಿಡ್ತೈತೆ ನನಗೆ ಒಂದೊಂದು ಸಲ ಅದರಲ್ಲಿ ಎಣ್ಣೆ ಹಾಕಬೇಕಾದ್ರೆ. ಆಮೇಲೆ ಈ ಕಡೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ, ಬೆಳ್ಳುಳ್ಳಿ ಹಾಕಿದೆ. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಸ್ವಲ್ಪ ಕರ್ಬೇವಿನ ಸೊಪ್ಪಿತ್ತು, ಅದನ್ನು ಹಾಕ್ಕೊಂಡೆ. ಹಾಕ್ಕೊಂಡು ರುಬ್ಕೊಬಂದಿರೋ ಖಾರನೂ ಹಾಕ್ಕೊಂಡೆ. ಅದ್ರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಹಸಿ ವಾಸನೆ ಹೋಗಬೇಕು ಖಾರದ್ದು. ಆ ಖಾರದ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಮನೆಯಲ್ಲೇ ಮಾಡಿಟ್ಕೊಂಡಿರೋ ಖಾರ ಪುಡಿ ಚೆನ್ನಾಗಿರುತ್ತೆ. ಅಂಗಡಿಯಲ್ಲೆಲ್ಲ ತಂದರೆ ಅದು ಚೆನ್ನಾಗಿರಲ್ಲ ಖಾರ ಪುಡಿ. ಮನೆಯಲ್ಲೇ ನಾವು ಸ್ವಂತವಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಮಾಡಿಟ್ಕೊಂಡ್ಬಿಡ್ತೀನಿ ನಾನು. ಮಳೆಗಾಲ ಮುಗಿಯೋ ತನಕನೂ ಯೂಸ್ ಆಗುತ್ತೆ ನಮಗೆ ಖಾರ ಪುಡಿ, ಧನಿಯಾ ಪುಡಿ, ಸಾಂಬಾರು ಪುಡಿ ಅದೆಲ್ಲ. ಆಮೇಲೆ ಈ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ, ಎಷ್ಟು ಬೇಕಷ್ಟು. ಆಮೇಲೆ ಬೇಕಾದರೆ ಹಾಕೊಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಹಾಕ್ಕೊಂಡೆ. ಹಾಕ್ಕೊಂಡು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಎಷ್ಟು ಚೆನ್ನಾಗಿ ಚಟ್ನಿ ಥರ ಆಗ್ಬಿಡ್ತದು ಅಂತ ಹೇಳ್ಬಿಟ್ಟು ಆಮೇಲೆ ಈ ಕಡೆ ಜಾರೆಲ್ಲ ತೊಳೆದ್ಬಿಟ್ಟು, ಜಾರು ತೊಳೆದಿದ್ದ ನೀರು ಸತ್ತರೆ ಅದಕ್ಕೆ ಹಾಕ್ಕೊಂಡೆ. ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕಬೇಕು. ತಳುಗಿದ್ರೆ ಚೆಂದ, ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ ನಮಗೆ ಮೀನು ಸಾರು. ಅದಕ್ಕೆ ನಾನು ತಳುಗೆ ಸ್ವಲ್ಪ ಮಾಡೋದು, ಗಟ್ಟಿ ಮಾಡಲ್ಲ.
ನಮ್ಮ ಮನೆಯವ್ರಿಗೂ ಅಷ್ಟೇ, ತಳ್ಳಗಿದ್ರೆ ಚೆನ್ನಾಗಿ, ಗಟ್ಟಿದ್ರೆ ತಿನ್ನಲ್ಲ. ನಾವು ಯಾವುದಾದ್ರೂ ಅಡ್ಜಸ್ಟ್ ಮಾಡ್ಕೊತೀವಿ, ನಮ್ಮ ಮನೆಯವರು ಅಡ್ಜಸ್ಟ್ ಮಾಡ್ಕೊಳಲ್ಲ, ಅವ್ರು ಒಂಥರ ಮಾಡ್ತಾರೆ. ಏನೇ ಒಂದು ಕೇಳಿದ್ರು ಹಿಂಗೆ ಅಂತಾರೆ ಅಷ್ಟೇ, ಅವರು ಏನು ಹೇಳೋದಿಲ್ಲ. ಆಮೇಲೆ ಈ ಕಡೆ ನೀರೆಲ್ಲ ಹಾಕಿ ಚೆನ್ನಾಗಿ ಕುದ್ದ ನಂತರ ಆಮೇಲೆ ಮೀನು ಹಾಕ್ದೆ ಲಾಸ್ಟಲ್ಲಿ. ಚೆನ್ನಾಗಿ ನೋಡಿ ಎಷ್ಟೋಕೊಂದು ಸಾಂಬಾರಾಗಿದೆ ಇದು. ಬೇರೆ ಒಂದು ಮನೆಗೆ ಕೊಟ್ಟು ಕಳಿಸ್ಬೇಕು ಸಾಂಬಾರು, ಹಂಗಾಗಿ ಆಗಿದೆ ಇದು. ಪರವಾಗಿಲ್ಲ, ಚೆನ್ನಾಗಾಗಿತ್ತು ಸಾರು, ತುಂಬಾ ಟೇಸ್ಟಿ ಇತ್ತು. ಒಂದು ಸಲ ಟ್ರೈ ಮಾಡಿ ನೀವು, ಚೆನ್ನಾಗಿತ್ತು. ಸಾರು ಕುದಿಯೋಕ್ಕೆ ಬಿಟ್ವಿ. ಸಾರು ಕುದಿಯೋಕ್ಕೆ ಬಿಟ್ಟು ಸಾರು ಕುದಿಯೋದ ನಂತರ ಇವಾಗ ಆಫ್ ಮಾಡಬೇಕು ಅಷ್ಟೇ. ಆಯ್ತು, ಇದ್ರದ್ದು ಕೆಲಸ ಮುಗೀತು. ಆ ಕಡೆ ಅನ್ನನೂ ಆಯಿತು. ಹಾಯ್, ಮತ್ತೆ ನಾನು ಸಂಜೆ 5:45 ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮುಖ ಗಿಖ ಏನು ತೊಳೆಯೋಕ್ಕಾಗ್ತಿಲ್ಲ ಫ್ರೆಂಡ್, ಯಾಕಂದರೆ ಮಳೆ ಬಂದರೆ ಚಳಿಗೆ ತಣ್ಣೀರಲ್ಲಿ ಮುಖ ವಾಶ್ ಮಾಡೋಕ್ಕೆ ಒಂಥರ, ಅದಕ್ಕೆ ಮುಖಕ್ಕೆ ಏನೂ ತೊಳೆದಿಲ್ಲ. ಒಲೆಲೇ ರೊಟ್ಟಿ ಸುಡಬೇಕಲ್ಲ, ಮತ್ತು ಅಲ್ಲಿ ಮಳೆ ಬಂದರೆ ಸ್ವಲ್ಪ ನೆಂದೋಗುತ್ತೆ. ನಾನು ರೆಡಿ ಮಾಡ್ಕೊತಾ ಇದ್ದೀನಿ ರೊಟ್ಟಿಗೆ. ರೊಟ್ಟಿಗೆ ಹಿಟ್ಟೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಿಟ್ಟೆಲ್ಲ ರೆಡಿ ಮಾಡಿಕೊಂಡು ಪಲ್ಯ ಮಾಡ್ಕೋಬೇಕು. ಈಗ ಫಸ್ಟು ರೊಟ್ಟಿ ಮಾಡ್ಕೊಬರ್ತೀನಿ. ರೊಟ್ಟಿ ಎಲ್ಲ ತಟ್ಕೊಂಡೆ, ತಟ್ಕೊಂಡು ತೊಗೊಬಂದೀನಿ. ಒಲೆ ಮೇಲೆ ಸುಡಬೇಕು. ಒಲೆ ಮೇಲೆ ಸುಟ್ಟು ಆಮೇಲೆ ಪಲ್ಯ ಮಾಡಬೇಕು. ಇವಾಗ ರೊಟ್ಟಿ ಎಲ್ಲ ಸುಟ್ಕೊತೀನಿ. ಆ ಕಡೆ ಈ ಕಡೆ ಹಂಚು ಕಾದಿತ್ತು ಅಂತ ಹೇಳ್ಬಿಟ್ಟು ಹಂಚ್ ಮೇಲೆ ಒಂದು ರೊಟ್ಟಿ ಹಾಕ್ದೆ. ರೊಟ್ಟಿ ಹಾಕಿ ಮತ್ತು ಜೋರ ಬೆಂಕಿ ಉರಿತಾ ಇತ್ತು. ಆಮೇಲೆ ಚೆನ್ನಾಗಿ ಹಂಚು ಕಾದಿತ್ತು. ಬೆಂಕಿ ಚೆನ್ನಾಗಿ ಉರಿದ್ರೆ ಪರವಾಗಿಲ್ಲ, ಚೆನ್ನಾಗಿ ಕಾದಿ. ಇಲ್ಲಿ ನನ್ನ ಮಗಳು ವೀಡಿಯೋ ಮಾಡಿ ಅಂದರೆ ಅಲ್ಲಾಡಿಸ್ತಿದ್ದಾಳೆ ಅವಳು. ಅವಳು ಒಂಥರ ಏನಾರು ಅಂದರೆ ಸಾಕು ತುಂಬ ನೆಗಾಡ್ತಾಳೆ ಅವಳು. ಆಮೇಲೆ ಒಂದು ಚೆನ್ನಾಗಿ ಬೆಂತು ನೋಡಿ, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಒಲೆಯಲ್ಲೇ ರೊಟ್ಟಿ ಮಾಡೋಕೆ ಚೆಂದ, ಗ್ಯಾಸ್ಕಿನ್ನ ಒಲೆಯಲ್ಲೇ ಚೆಂದ. ಬೆಂಕಿ ಚೆನ್ನಾಗಿ ಉರಿತಾ ಇರುತ್ತೆ ನೋಡಿ, ಯಾವ ಥರ ಉಬ್ಬಿ ಬರ್ತಾಯಿದೆ, ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾಯಿತ್ತು. ಪರವಾಗಿಲ್ಲ, ಚೆನ್ನಾಗಾಯಿತು ರೊಟ್ಟಿ. ನೋಡಿ, ಒನ್ ಬೈ ಒನ್ ಬೈ ಹಂಗೆ ಮಾಡಿಕೊಂಡೆ, ಪ್ರತಿಯೊಂದೂ ಹಂಗೆ ಮಾಡಿಕೊಂಡೆ. ಚೆನ್ನಾಗಿ ಬೆಂಕಿ ಚೆನ್ನಾಗಿ ಉರಿದ್ರೆ ಪರವಾಗಿಲ್ಲ, ಚೆನ್ನಾಗೇ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಸಾರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಿ ಬಂತು. ಆಮೇಲೆ ಲಾಸ್ಟಲ್ಲಿ ಒಂದು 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 ಅದೇ ಥರನೇ ಹಾಕ್ಕೊಂಡೆ, ಚೆನ್ನಾಗಿ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು. ಆಮೇಲೆ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ಸುಡ್ತಾಯಿದ್ದೆ. ಆಮೇಲೆ ಒಂಥರ ಚಿಂತೆ ಜಾಸ್ತಿ, ಏನಪ್ಪ ಇಲ್ಲಿದ್ದೀವಲ್ಲ, ನಮ್ಮನೇಲಿ ಇಲ್ವಲ್ಲ ನಾವು, ನಮ್ಮನೇಲಿದ್ದರೆ ನಮಗೆ ಚೆನ್ನಾಗಲ್ವ ಅಂತ ಹೇಳ್ಬಿಟ್ಟು ಒಂಥರ ಚಿಂತೆ ಮಾಡ್ತಾಯಿದ್ದೆ. ದೇವರು ನಮಗೆ ಬೇಗ ಕಷ್ಟ ಎಲ್ಲ ಬಗೆಹರಿಸ್ಲಿ, ನಮ್ಮನೆ ನಮಗೆ ಹೋಗಂಗಾಗಲಿ ನಮ್ಮೂರಿಗೆ ಅಂತ ಹೇಳ್ಬಿಟ್ಟು ಅದೊಂದು ಕಡೆ ಮಾತಾಡ್ಕೊತಾ ಇದ್ವಿ. ನಾನು ನನ್ನ ಮಗಳು ನಮ್ಮ ಮನೆಗೆ ಯಾವಾಗ ಹೋಗ್ತೀವೋ ಅಮ್ಮ ಅಂತ ಕೇಳ್ತಾಯಿದ್ದೆ. ಅದಕ್ಕೆ ಅವಳು ಹೋಗೋಣ ಮಮ್ಮಿ, ನಮ್ಮ ದೇವರು ಕಷ್ಟ ಬೇಗ ಬಗೆಹರಿಸ್ಲಿ ಅಂತ ಹೇಳ್ತಾ ಇದ್ದೆ ನನ್ನ ಮಗಳಿಗೆ. ನೋಡಿ ಯಾವ ಥರ ಉಬ್ಬಿ ಚೆನ್ನಾಗಿ ಪೂರಿ ಥರ ಉಬ್ಬಿ ಬರ್ತಾಯಿತ್ತು, ಚೆನ್ನಾಗಿ ಬರ್ತಾಯಿತ್ತು ರೊಟ್ಟಿನೂ. ಹಾಗೆ ಮಾತಾಡ್ಕೊತ ಮಾತಾಡ್ಕೊತ ರೊಟ್ಟಿನೂ ಸುಟ್ಕೊತಾ ಇದ್ವಿ. ನಾನು ನನ್ನ ಮಗಳು ಇದ್ಲು, ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ಲು. ಹಂಗಾಗಿ ನಾನು ಒಂದೊಂದೇ ಸುಟ್ಕೊತಾ ಇದ್ದೆ.
ಮಕ್ಕಳಿಲ್ಲ ಅಂದರೆ ಮನೆಗೆ ಬೇಜಾರಾಗಿರುತ್ತೆ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕು. ಮಕ್ಳು ಇಲ್ದುವಾಗ ನಮ್ಮ ಮನೆಗೆ ಹೋಗಿರ್ತಾರೆ, ಬರ್ತಿರ್ತಾರೆ, ಏನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು.
ಇವಾಗ ರೊಟ್ಟಿ ಎಲ್ಲ ಬೇಯಿಸ್ಕೊಬಂದೆ ಎಲ್ಲ ನೋಡಿ.
ಆಮೇಲೆ ಈ ಕಡೆ ಬೆಳಗ್ಗೆ ಮಾಡಿದ ಮೀನು ಸಾಂಬಾರು ಹಂಗೆ ಇತ್ತಲ್ವ, ಮೀನು ಸಾರು ಮತ್ತು ರೊಟ್ಟಿ ಮಾಡ್ಕೊಬಂದಿದ್ದೆ, ರೊಟ್ಟಿನೂ ಹಾಗೆ ಇತ್ತು.
ಸಾಂಬಾರಿದೆ, ಸಾಂಬಾರು ಬಿಸಿ ಮಾಡಿದಾಳೆ ನನ್ನ ಮಗಳು. ಆಮೇಲೆ ರೊಟ್ಟಿ ಮಾಡ್ಕೊಬಂದೆ. ಇವಾಗ ಪಲ್ಯ.
ಆಮೇಲೆ ಈ ಕಡೆ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಪಲ್ಯಗೆ ಜೋಡಿಸ್ಕೊಂಡಿದ್ದೆ. ಸ್ವಲ್ಪ ಒಣಮೆಣ್ಸಿನ್ಕಾಯಿ ಅಲ್ಲ, ದಪ್ಪ ಮೆಣ್ಸಿನ್ಕಾಯಿನೂ ಸ್ವಲ್ಪ ಇತ್ತು. ಆಮೇಲೆ ಇದು ಬೆಂಡೆಕಾಯಿನೂ ಒಂದೆರಡು ಇತ್ತು, ಅದನ್ನೇ ಹಾಕ್ಬಿಟ್ಟು ಪಲ್ಯ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಪಲ್ಯ ಮಾಡ್ಕೊಳಕ್ಕೆ ಜೋಡಿಸ್ಕೊತಾ ಇದ್ದೆ. ಜೋಡಿಸ್ಕೊಂಡು ಅವಕ್ಕೆಲ್ಲ ಅದಕ್ಕೆಲ್ಲ ಜೋಡಿಸ್ಕೊಂಡಾದ್ಮೇಲೆ ಇಲ್ಲಿ ನಾನು ಬಾಣಲೆ ಇಟ್ಕೊಂಡು, ಆಮೇಲೆ ಬಾಣಲೆ ಇಟ್ಕೊಂಡು ಚೆನ್ನಾಗಿ ಬೆಂಡೆಕಾಯಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೆ. ಚೆನ್ನಾಗಂದರೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಅದು ಮೆತ್ತಗಾಗೋವರೆಗೂ, ಇಲ್ಲ ಲೊಳೆ ಲೊಳೆ ಇದ್ಬಿಡತ್ತೆ. ಹಂಗಾಗಿ ಅದು ಮೆತ್ತಗಾಗೋವರೆಗೂ ಫ್ರೈ ಮಾಡಿಕೊಂಡು ಆ ಸೈಡಲ್ಲಿ ಎತ್ತಿಟ್ಕೊಂಡೆ. ಫ್ರೈ ಮಾಡ್ಕೊಂಡಾದ್ಮೇಲೆ ಸೈಡಲ್ಲಿ ಎತ್ತಿಟ್ಕೊಂಡೆ. ಆಮೇಲೆ ಈ ಕಡೆ ಗ್ಯಾಸು ಮೇಲೆ ಮತ್ತೆ ಅದೇ ಬಾಣಲೆನ ಇಟ್ಕೊಂಡೆ. ಅದೇ ಬಾಣಲೆ ಇಟ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ತೆಗೆದಿಟ್ಕೊಂಡಿದ್ದೆ ಆಲ್ರೆಡಿ, ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡ ನಂತರ ಅದು ಎಣ್ಣೆ ಕಾದ ನಂತರ ಆಮೇಲೆ ಅದಕ್ಕೊಂದು ಸ್ವಲ್ಪ ಈರುಳ್ಳಿನೂ ಹಾಕ್ಕೊಂಡೆ. ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೆ, ಸ್ವಲ್ಪನೇ ಮಾಡೋದಂತ ಹೇಳ್ಬಿಟ್ಟು ಒಂದೇ ಈರುಳ್ಳಿ ತೊಗೊಂಡಿದ್ದೆ. ಅದನ್ನು ಹೆಚ್ಚಿಟ್ಕೊಂಡೆ, ಸಾರಿ ಹೆಚ್ಚಿಟ್ಕೊಂಡಿಲ್ಲ, ಅದನ್ನು ಸ್ವಲ್ಪ ಎಣ್ಣೆಲಿ ಹಾಕಿ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಇಲ್ಲಿ ಮೊಬ್ಬು ಕಾಣುತ್ತೆ, ಕರೆಂಟಿನ ಸ್ವಲ್ಪ ಮೊಬ್ಬಿದೆ ಅಲ್ವಾ, ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಡ್ರೈ ಫ್ರೂಟ್ ಇಲ್ಲ ಅಂದರೆ ಕೈಯಲ್ಲೇ ಹಿಡ್ಕೊಂಡು ಮಾಡಬೇಕು, ಸ್ವಲ್ಪ ಕಷ್ಟ ಆಗುತ್ತೆ. ಏನಾರ ಏನೋ ಅಂದ್ಕೊಳಕ್ಕೆ ಹೋಗಬೇಡಿ, ಅದೊಂದು ಸ್ವಲ್ಪ ತೊಗೊಳೋ ತನಕ. ಆಮೇಲೆ ಈ ಕಡೆ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಹುರ್ಕೊಂಡೆ. ಚೆನ್ನಾಗಿ ಹುರ್ಕೊಂಡ ನಂತರ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಸ್ವಲ್ಪ ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಒಂದು ಸಣ್ಣದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ. ಟೊಮೊಟೊ ಹಾಕ್ಕೊಂಡೆ. ಟೊಮೊಟೊನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಟೊಮೊಟೊ ಹಾಕಿದ ತಕ್ಷಣ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡ ನಂತರ ಆಮೇಲೆ ಈ ಕಡೆ ಇದೇ ಬಾಣಲಿ ಇಟ್ಕೊತೀನಿ ಅಂತೀರ, ಪರವಾಗಿಲ್ಲ, ಇದೇ ಬಾಣಲಿ ಪಲ್ಯಗೆ ಅದಕ್ಕೆ ಚೆನ್ನಾಗಾಗುತ್ತೆ, ಅದಕ್ಕೆ ಇದೇ ಬಾಣಲಿ ಇಟ್ಕೊತೀನಿ ನಾನು ಯಾವಾಗೂ ಅಷ್ಟೇ. ಮತ್ತು ಬಿಸಾಕೋಕ್ಕಾಗಲ್ಲಲ್ಲ, ವೇಸ್ಟ್ ಆಗಬಾರ್ದಲ್ವ, ಯಾರಾರ ಬಂದರೆ ಹಾಕ್ಬಿಟ್ಟು ತೊಗೊಳೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಸ್ವಲ್ಪನೇ ಹಾಕಿದೆ, ಯಾಕಂದರೆ ರೊಟ್ಟಿಗೆಲ್ಲ ಹಾಕಿರ್ತೀವಲ್ವ ಉಪ್ಪು, ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡೆ. ಹಾಕ್ಕೊಂಡು ಈ ಕಡೆ ದಪ್ಪ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದು ಆಮೇಲೆ ಆ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಿಟ್ಟೆ. ಅದನ್ನು ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಿಟ್ಟಾದಮೇಲೆ ಈ ಕಡೆ ಬಂದೆ. ಈ ಕಡೆ ಬಂದುಬಿಟ್ಟು ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ, ಸಾರಿ ಧನಿಯಾ ಪುಡಿ ಅಲ್ಲ, ಖಾರದ ಪುಡಿ ಸ್ವಲ್ಪ ಮನೆಯಲ್ಲೇ ಮಾಡಿಟ್ಕೊಂಡಿರ್ತಾರೆ, ಸಾಂಬಾರು ಪುಡಿ ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬರ್ತಾಯಿದ್ದೆ. ಅಷ್ಟರಲ್ಲಿ ವೀಡಿಯೋ ಲಾಂಗ್ ಆಗಿಬಿಡ್ತು. ತೊಗೊಂಡು ಬಂದು ಹಾಕಿದೆ. ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಹಾಕಿದೆ, ನನ್ನ ಮಗಳು ಹತ್ರ ಮಾಡಿಬಿಟ್ಟಿದ್ದಾಳೆ ವೀಡಿಯೋ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅದೊಂದು ಸಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದು ಸ್ವಲ್ಪ ನೀರು ಹಾಕಬೇಕು, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ರೆ ಚೆನ್ನಾಗಿ ಕುದ್ಕೊಂಬಿಡುತ್ತೆ, ಪಲ್ಯ ಥರ ಗಟ್ಟಿ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬಾಟ್ಲಲ್ಲೇ ನೀರು ತುಂಬಿಟ್ಟಿರ್ತೀವಲ್ಲ ಅದನ್ನೇ ತೊಗೊತೀನಿ. ಮತ್ತು ನಾನು ಕೊಳಗದಾಗ ತುಂಬ್ಕೊಳಕ್ಕೆ ಹೋಗಲ್ಲ.
ಅಲ್ಲೇ ಸೈಡಲ್ಲೇ ಇಟ್ಟಿರ್ತಾರಲ್ಲ, ಅದನ್ನೇ ತೊಗೊಂಡು ಹಾಕ್ಬಿಡ್ತೀನಿ. ಮತ್ತು ಇನ್ನೇನು ಕೊಳಗದು ತುಂಬ್ಕೊಳೋಣ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಕ್ಲೋಸ್ ಮಾಡಿದೆ. ಒಂದು 10 ನಿಮಿಷ ಕ್ಲೋಸ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿದ ತಕ್ಷಣ ಮಿಕ್ಸ್ ಮಾಡಿಕೊಂಡೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಆಮೇಲೆ ಮತ್ತೆ ಮುಚ್ಚಿದೆ ಅದನ್ನು. ಮುಚ್ಚಿಬಿಟ್ಟು ಆಮೇಲೆ ಈ ಕಡೆ ನನ್ನ ಮನೆಯವ್ರು ಊಟ ಕೇಳೋದು.
ಹಾಂ, ಇವಾಗ ಊಟ ಗ್ಯಾಸು. ಹೊಟ್ಟೆ ಹಶ್ವಾದ್ರೆ ಯಾರನ್ನೂ ಕೇಳಲ್ಲ, ಸುಮ್ಮ ಬಾರಿಸ್ತಾ ಇರೋದೆ ನೋಡ್ರಿ. ಅವ್ರೇನು ಹೇಳಲ್ಲ, ಸುಮ್ಮ ತಿಂತಾ ಇರ್ತಾರಲ್ಲ. ಅನ್ನ ವಿಷಲ್ ಆಗ್ತೈತೆ ಅಂದ್ರೆ ನೋಡ್ತಾ ಇದ್ದಾರೆ ಎಂಥ ಪಲ್ಯ ಮಾಡಿದೀವಂತ. ಅದು ಚೆನ್ನಾಗಿಲ್ಲ ಅಂತ ಅವ್ರಿಗೆ ಪಲ್ಯ. ನೋಡ್ತೀನಿ ಈಗ. ಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ, ಚೆನ್ನಾಗಿಲ್ಲ. ಹಾಂ, ಹಂಗೆ ಹಿಂಗೆ ಅನ್ನೋದೇ ಮೂಗವರು ಅವರು ಹಿಂಗಂತಾರೆ ಏನಾದ್ರು ಕೇಳಿದ್ರೆ.
ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ ಪ್ಲೀಸ್.